ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಎಂಬ ಗೀತೆಯ ಸಂದೇಶವೇ ಕೃಷ್ಣ ಪ್ರಜ್ಞೆಯ ಆರಾಧನೆಗೆ ಆಧಾರವಾಗಿದೆ. ಇದು ಬಂಧನದಿಂದ ಬಿಡುಗಡೆಯ ಸುಳಿವು ನೀಡುತ್ತದೆ. ಈ ಆರಾಧನೆಯಲ್ಲಿ ಭಗವಾನ್ ಶ್ರೀಕೃಷ್ಣನ ಭಕ್ತರು ಭಗವಾನ್ ಶ್ರೀ ಚೈತನ್ಯರ ಶಿಷ್ಯರಾದ ಶ್ರೀರೂಪ ಗೋಸ್ವಾಮಿಯವರ ಅನುಯಾಯಿಗಳು. ಹೆಚ್ಚಿನ ಸಮಯ ಒಬ್ಬನು ಅನುಸರಿಸಬೇಕಾದ ಮಾರ್ಗವನ್ನು ಅರ್ಥಮಾಡಿಕೊಳ್ಳುವುದು ಕಷ್ಟಕರವಾಗಿರುತ್ತದೆ. ಮಹಾನುಭಾವರ ಜೀವನವು ಭಕ್ತಾದಿಗಳ ಜೀವನದ ಹಾದಿಯಲ್ಲಿ ದಾರಿದೀಪವಾಗಿದೆ. ಆದ್ದರಿಂದ ಕೃಷ್ಣ ಪ್ರಜ್ಞೆಯ ಆಂದೋಲನದಲ್ಲಿ ಅಳವಡಿಸಿಕೊಂಡ ತತ್ವವೆಂದರೆ ಮಹಾಜನು ಏನ ಗತಃ ಸ ಪಂಥಃ. ಮಹಾನುಭಾವರು ಅನುಸರಿಸುವ ಮಾರ್ಗವು ಅನುಸರಿಸಬೇಕಾದ ಮಾರ್ಗವಾಗಿದೆ, ಏಕೆಂದರೆ ವೇದಗಳ ಮೂಲಕ ದೇವರನ್ನು ಪಡೆಯುವುದು ಕಷ್ಟ. ಆದರೆ ಭಗವಂತನ ನಿಜವಾದ ಭಕ್ತನ ಜೀವನದಿಂದ ದೇವರ ಉಪಸ್ಥಿತಿಯನ್ನು ಅರ್ಥಮಾಡಿಕೊಳ್ಳುವುದು ಸುಲಭ. ದೀಕ್ಷೆಯ ಮಹತ್ವಾಕಾಂಕ್ಷಿ ಭಕ್ತನು ತನ್ನ ಆಚಾರ್ಯನು ತೋರಿಸಿದ ಮಾರ್ಗದ ಮೂಲಕ ಭಗವಂತನನ್ನು ತಲುಪುತ್ತಾನೆ. ಇಸ್ಕಾನ್ ಆಂದೋಲನದಲ್ಲಿ ಭಕ್ತರು ಭಗವಾನ್ ಶ್ರೀ ಚೈತನ್ಯರ ನೇತೃತ್ವದ ಮಹಾನ್ ತೋರಿಸಿದ ಮಾರ್ಗವನ್ನು ಅನುಸರಿಸುತ್ತಾರೆ. ಅಂತಿಮ ಕರೆ ಬಂದಾಗ ನಾವು ಎಲ್ಲವನ್ನೂ ಬಿಟ್ಟು ಹೋಗಬೇಕಾದಾಗ, ನಾವು ಎಲ್ಲಿಗೆ ಹೋದರೂ ಕೃಷ್ಣ ಪ್ರಜ್ಞೆಯನ್ನು ಪಡೆಯಲು ನಾವು ಸ್ವಯಂಪ್ರೇರಣೆಯಿಂದ ಮಾಡಿದ ಪ್ರಯತ್ನವೂ ನಮ್ಮೊಂದಿಗೆ ಹೋಗುತ್ತದೆ. ನಾವು ಈ ಜೀವನದ ಅಂತ್ಯಕ್ಕೆ ಬಂದ ಹಂತದಿಂದ ಮುಂದಿನ ಜೀವನದಲ್ಲಿ ಪ್ರಾರಂಭಿಸುತ್ತೇವೆ. ಕೃಷ್ಣ ಪ್ರಜ್ಞೆಯನ್ನು ಅನುಸರಿಸಲು ಅನುಕೂಲಕರ ಸಂದರ್ಭಗಳಲ್ಲಿ ನಾವು ಮುಂದಿನ ಜೀವನದಲ್ಲಿ ಪ್ರಾರಂಭಿಸುತ್ತೇವೆ. ಈ ಮಾರ್ಗದಲ್ಲಿ ಲಾಭ ಮಾತ್ರ ಇದೆ ಮತ್ತು ಯಾವುದೇ ನಷ್ಟವಿಲ್ಲ. ದೇವರ ಕಡೆಗೆ ನಮ್ಮ ಪ್ರಗತಿಯಲ್ಲಿ ಸ್ವಲ್ಪ ಪ್ರಯತ್ನವು ತನ್ನದೇ ಆದ ಬೇರಿಂಗ್ ಮತ್ತು ಉಪಯುಕ್ತತೆಯನ್ನು ಹೊಂದಿದೆ. ನಿಜವಾದ ವೈದಿಕ ಕ್ರಮವೆಂದರೆ ವರ್ಣಾಶ್ರಮ ಧರ್ಮ. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ಮೂಲಭೂತ ಗುಣಗಳು ಮತ್ತು ಕಾರ್ಯಗಳ ಪ್ರಕಾರ ಈ ವಿಭಾಗ ಅಥವಾ ವರ್ಗೀಕರಣವನ್ನು ಭಗವಾನ್ ಶ್ರೀಕೃಷ್ಣನು ಸ್ವತಃ ನೀಡಿದ್ದಾನೆ. ಕೃಷ್ಣ ಪ್ರಜ್ಞೆಯೇ ಒಬ್ಬನನ್ನು ನಿಜವಾದ ಭಕ್ತನನ್ನಾಗಿ ಮಾಡುತ್ತದೆ. ಹರೇರ್ನಾಮ ಹರೇರ್ನಾಮ ಹರೇರ್ನಾಮೈವ ಕೇವಲಂ ಕಲೌ ನಾಸ್ತ್ಯೇವ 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 ಗತಿರನ್ಯಥಾ. ಈ ಕಲಿಯುಗದಲ್ಲಿ ಮುಕ್ತಿಯ ದಾರಿ ಒಂದೇ, ಇದು ಭಗವಂತನ ನಾಮಸ್ಮರಣೆ. ಭಗವಂತನ ಶುದ್ಧ ಭಕ್ತನನ್ನು ಮಾತ್ರ ಧೀರ ಎಂದು ಕರೆಯಲಾಗುತ್ತದೆ, ಅವನು ಮಾತ್ರ ಸಜ್ಜನ. ಕೃಷ್ಣನ ಭಕ್ತನು ದುಷ್ಟತನವನ್ನು ಮೀರಿದವನು. ಭಾಗವತ ಧರ್ಮ ಎಂದರೆ ಸಂಪೂರ್ಣವಾಗಿ ಅಸೂಯೆ ಪಡೆದವರು ಮಾತ್ರ. ಸಂಸಾರದ ಬಂಧನವನ್ನು ದಾಟುವ ಮಾರ್ಗವನ್ನು ಭಗವಾನ್ ಶ್ರೀಕೃಷ್ಣನಿಗೆ ತಮ್ಮ ಜೀವನದಿಂದ ತೋರಿಸಿದ ಅನೇಕ ಸದ್ಧರ್ಮ ಪ್ರವರ್ತಕರನ್ನು ಹೊಂದಲು ಭಾರತದಲ್ಲಿ ನಾವು ನಿಜವಾಗಿಯೂ ಅದೃಷ್ಟವಂತರು. ಅವರನ್ನು ಅನುಸರಿಸಿ ನಮ್ಮನ್ನು ನಾವೇ ಉದ್ಧಾರ ಮಾಡಿಕೊಳ್ಳುವ ಸೌಭಾಗ್ಯವೂ ನಮಗಿದೆ. ಧರ್ಮವಿಲ್ಲದೆ ಮಾನವ ಜೀವನ ಪ್ರಾಣಿ ಜೀವನ. ಇದು ಕೇವಲ ಪ್ರಾಣಿಗಳ ಅಸ್ತಿತ್ವ. ಧರ್ಮೈರ್ವಿಹೀನಃ ಪಶುಭಿಃ ಸಮಾನಾಃ. ಧರ್ಮವನ್ನು ಕಳೆದುಕೊಂಡ ಸಮಾಜವು ಕಾಡು, ಕೇವಲ ಕಾಡಿನ ಕಾನೂನುಗಳು. ಮನುಕುಲದ ಕಂಡ ಅಥವಾ ಕೇಳಿದ ಶ್ರೇಷ್ಠ ಗುರುವು ನಮ್ಮಲ್ಲಿದೆ ಮತ್ತು ಅದು ಭಗವಾನ್ srikrishna. ಅವರ ಮಾತನ್ನು ನೇರವಾಗಿ ಕೇಳುವ ಭಾಗ್ಯ ಈ ನಾಡಿನ ಜನತೆಗೆ ಸಿಕ್ಕಿತ್ತು. ಆದರೆ ಈಗ ಅವರು ಮರೆತಿದ್ದಾರೆ. ಅವರು ಈಗ ಇತರ ದೇಶಗಳಲ್ಲಿ ಕೇಳಿಬರುತ್ತಿದ್ದಾರೆ. ಈ ದೇಶದಲ್ಲಿ ನಾವು ದೇವರ ಕಡೆಗೆ ಮರಳುವ ಸಮಯ.
ಭಗವಾನ್ srikrishna ನು ಸ್ವತಃ ಧರ್ಮದ ಮೂರ್ತರೂಪ. ಅವನಿಗೆ ಶರಣಾಗತಿಯಿಂದ ಎಲ್ಲಾ ಧರ್ಮವೂ ಪೂರ್ಣಗೊಳ್ಳುತ್ತದೆ. ದೇವರಿಗೆ ಯಾವುದೇ ವ್ಯಾಖ್ಯಾನವಿದ್ದರೆ srikrishna ನು ಆ ವ್ಯಾಖ್ಯಾನವನ್ನು ಸಂಪೂರ್ಣವಾಗಿ ಮತ್ತು ನಿರ್ಣಾಯಕವಾಗಿ ಪೂರೈಸುತ್ತಾನೆ. ಭಗವಾನ್ srikrishna ನು ಸ್ವತಃ ಪರಮದೇವರು. ಕೃಷ್ಣಸ್ತು ಭಗವಾನ್ ಸ್ವಯಂ. ಸಮಾಜದ ಮುಖಂಡರ ಜವಾಬ್ದಾರಿಯನ್ನು ಬಿಡಿಸುವ ಮಹತ್ತರವಾದ ಜವಾಬ್ದಾರಿ ಇದೆ. ಸಾಮಾನ್ಯ ಪುರುಷರು ಅವರನ್ನು ಹಿಂಬಾಲಿಸುತ್ತಾರೆ. ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಾಃ. ಆದ್ದರಿಂದ ಸಾಮಾನ್ಯ ಜನರು ಅನುಸರಿಸಲು ಸರಿಯಾದ ಉದಾಹರಣೆಗಳನ್ನು ಹೊಂದಿಸುವ ಕರ್ತವ್ಯ ಅವರ ಮೇಲಿದೆ. ಭಗವಾನ್ srikrishna ನ ಶುದ್ಧ ಮತ್ತು ನಿಜವಾದ ಭಕ್ತ ಎನ್ನುವುದಕ್ಕಿಂತ ದೊಡ್ಡ ಉದಾಹರಣೆ ಇರಲಾರದು. ಅವನು ಎಲ್ಲರನ್ನೂ ಆಶೀರ್ವದಿಸಲಿ.